ಅವರು ಗೌರವ ಸಮರ್ಪಣೆಯನ್ನು ಮಾಡಬೇಕಂತ ಈ ಮೂಲಕ ವಿನಂತಿಸ್ತಾ ಇದ್ದೇವೆ. ಜೋರಾದ ಚಪ್ಪಾಳೆಯೊಂದಿಗೆ.
ನೀಡಿದ ಮಾತು ಕೊಟ್ಟ ಸಮಯ. ಜೋರಾಗಿ ಕರತಾಡನದ ಮುಖಾಂತರವಾಗಿ ನಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗೋಣ.
ಚಪ್ಪಾಳೆ ಕರತಾಡನವನ್ನ ಮಾಡ್ತಾ ಇರಬೇಕು.
ಕಾರ್ಯಕ್ರಮವನ್ನು
ಮುನಿಯ ಚಂದಯ್ಯ ಮಾಡಿದ ತಿಂಬೆಯ ಮೇಲೆ ಕುಂಬಾರ ಮಾಡಿದ ಗಡಿಗೆಗಳನ್ನಿಟ್ಟು ಗಾಣಿಗ ಮಾಡಿದ ಎಣ್ಣೆಯನ್ನ ಹಾಕಿ ಜೇಡರ ದಾಸಿ.
ಬೇಕಾಗುವಂತ ನಾಗರಿಕರನ್ನ ತಯಾರಿ ಮಾಡುವಂತ ಒಂದು ಕಾರ್ಯಕ್ರಮ. ಶಿಕ್ಷಣದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳನ್ನು ಸಹಿತ ಅವರಿಗೆ ನಾವು ಕೊಡುವಂತ ಒಂದು ವ್ಯವಸ್ಥೆ, ಕ್ರೀಡಾ ಲೋಕದಲ್ಲಿ ಅವರನ್ನ ಬೆಳೆಸುವಂಥದ್ದು, ಜೊತೆಗೆ ಸಾಂಸ್ಕೃತಿಕವಾಗಿ ಆ ಮಕ್ಕಳನ್ನ ಎತ್ತರಕ್ಕೆ ಬೆಳೆಸುವಂಥದ್ದು. ಇದರ ಉದ್ದೇಶ ನಮ್ಮ ದೇಶದ ಹಿರಿಮೆ ಗರಿಮೆಯನ್ನ ಮುಂದಿನ ತಲೆಮಾರಿಗೆ ಕೊಂಡೊಯ್ಯುವಂತ ಜವಾಬ್ದಾರಿ ನಮ್ಮ ಮೇಲಿದೆ, ಇಲಾಖೆ ಮೇಲಿದೆ. ಅದನ್ನರಿತ ಇಲಾಖೆ ಇದ್ದಿದ್ದು ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವದಂಥ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ, ಗೋಕಾವಿ ನಾಡಿನ ಜನರು, ಗೋಕಾವಿ ನಾಡಿನ ಮಕ್ಕಳು, ಗೋಕಾವಿ ನಾಡಿನ ಯುವಕರು ನಾವು ನೆನಪು ಮಾಡ್ಕೊಳ್ಬೇಕಾಗ್ತದೆ. ನಮ್ಮೆಲ್ಲರ ಪ್ರೀತಿಯ ಅಣ್ಣ ಸತೀಶಣ್ಣ ಜಾರಕಿಹೊಳಿ ಅವರು ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಅನ್ನ ಹುಟ್ಟು ಹಾಕುವುದರ ಮೂಲಕ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಭವ್ಯವಾಗಿರುವಂತಹ ವೇದಿಕೆಯನ್ನ ಕಲ್ಪಿಸಿಕೊಡುವುದರ ಮೂಲಕ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಇಂದು ರಾಜ್ಯ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಸಹಿತ ಮಿಂಚುವುದನ್ನು ನಾವು ಕಾಣ್ತಾ ಇದ್ದೇವೆ. ಕ್ರೀಡಾ ಲೋಕದಲ್ಲಿ ಕ್ರೀಡಾ ಲೋಕದಲ್ಲಿ ಬಹುತೇಕ ನಮ್ಮ ಭಾಗದ ಮಕ್ಕಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿನುಗ್ತಾ ಇದ್ದಾರೆ. ಅನೇಕ ಮಕ್ಕಳು ತಮ್ಮ ನಮಗೆ ಮಿಂಚ್ತಾ ಇದ್ದಾರೆ. ಅದಕ್ಕೊಂದು ವೇದಿಕೆ ಬೇಕಾಗ್ತದೆ. ಪ್ರತಿಭಾನ್ವಿತ ಮಕ್ಕಳು ಸಾಕಷ್ಟು ಅದಾರ. ಆ ಮಕ್ಕಳಿಗೆ ಒಂದು ಭವ್ಯವಾಗಿರುವಂತಹ ವೇದಿಕೆಯನ್ನ ಕಲ್ಪಿಸಿಕೊಡ್ಬೇಕಂತನ್ನುವಂಥ ಕನಸನ್ನು ಹೊಂದಿರುವಂತಹ ನಾಯಕರು ನಮ್ಮ ಮಧ್ಯದಲ್ಲೇನೆ ಇದ್ದಾರೆ. ನಾವೆಲ್ಲ ನೋಡ್ತಾ ಇದ್ದೀವಿ, ಶೈಕ್ಷಣಿಕವಾಗಿ ನಾಡನ್ನ ಕಟ್ಟುವಂತಹ ಸಂದರ್ಭದಲ್ಲಿ ಜಾರಕಿಹೊಳಿ ಸಹೋದರರು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ಬೋದು, ಮಾನ್ಯ ಗೋಕಾಕ್ ಮತಕ್ಷೇತ್ರದ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀ ರಮೇಶನ ಜಾರಕಿಹೊಳಿ ಅವರು, ಅರಭಾವಿ ಮತಕ್ಷೇತ್ರದ ಮಾನ್ಯ ಶಾಸಕರಾಗಿರುವಂತಹ ಬಾಲಚಂದ್ರನ ಜಾರಕಿಹೊಳಿ ಅವರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಲಖನನ ಜಾರಕಿಹೊಳಿ ಅವರು ಶಾಲೆಗಳಿಗೆ ಶೈಕ್ಷಣಿಕವಾಗಿ ಮೂಲಭೂತ ಸೌಲಭ್ಯಗಳನ್ನು ಕೊಡುವುದರ ಮೂಲಕ ಗ್ರಾಮೀಣ ಪ್ರದೇಶದ ಕೃಷಿ ಕೂಲಿ ಕಾರ್ಮಿಕರ ಮಕ್ಕಳು ಸಹಿತ ಎತ್ತರಕ್ಕೆ ಬೆಳಿಬೇಕನ್ನುವಂತಹ ಮಹದಾಸೆ. ಸ್ಪರ್ಧಾತ್ಮಕವಾಗಿ ಮಕ್ಕಳನ್ನ ಕಟ್ಟುವಂತಹ ನಿಟ್ಟಿನೊಳಗಡೆ ನಮ್ಮ ಭಾಗದಲ್ಲಿ ಬಹಳ ದೊಡ್ಡದಾಗಿರುವಂತಹ ಒಂದು ಕೆಲಸ ನಡೀತಾ ಇದೆ. ನಾವೆಲ್ಲ ನೆನಪು ಮಾಡ್ಕೊಳ್ಬೇಕಾಗ್ತದೆ. ಆ ವಿದ್ಯಾರ್ಥಿಗಳು ಶೈಕ್ಷಣಿಕ ಅವಧಿಯನ್ನು ಮುಗಿಸಿದ ನಂತರ ಇಂದಿನ ದಿನಮಾನದಲ್ಲಿ ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ನೌಕರಿಗೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ತಮ್ಮನ್ನು ತಾವು ಸ್ಪರ್ಧೆಗೆ ಒಳಪಡಿಸಿಕೊಳ್ಬೇಕಾಗ್ತದೆ, ಕಾಂಪಿಟೇಟಿವ್ ಎಕ್ಸಾಮ್ ಅಂತ ತರಬೇತಿಯು ಸಹಿತ ನಮ್ಮ ಸತೀಶಣ್ಣವರ ಫೌಂಡೇಶನ್ದಿಂದ ನಡೀತಾ ಇದ್ದಾರೆ. ಬಹುತೇಕ ನಾಡಿನ ಮಕ್ಕಳ ಶೈಕ್ಷಣಿಕ ಭವಿಷ್ಯವನ್ನು ಕಟ್ಟುವುದರ ಜೊತೆ ಜೊತೆಗೆ ಅವರಲ್ಲಿ ಸ್ಪರ್ಧಾತ್ಮಕ ಮನೋಭಾವವನ್ನು ಬೆಳೆಸುವಂಥದ್ದು. ಮುಂದಿನ ದಿನಮಾನದಲ್ಲಿ I A S I P S ಅಧಿಕಾರಿಗಳನ್ನು ತಯಾರಿ ಮಾಡುವಂಥ ಫ್ಯಾಕ್ಟರಿ ಆಗುವಂಥ ಒಂದು ಸಂದರ್ಭ ಈ ಗೋಕಾವಿ ನಾಡು ಸಾಕ್ಷಿಯಾಗಲಿದೆ.
ಅಲ್ಲಿಂದ ಅವಕಾಶ ಬಂದರೆ ಬಹುಶಃ ಸಂದರ್ಭಗಳು ಕೂಡ ನಮ್ಮ ಮುಂದೆ ಬಹಳಷ್ಟು ಅವಕಾಶಗಳಿದೆ. ಅದನ್ನು ಪಡೆಯುವಂಥ ಪ್ರಯತ್ನ ಮಾಡಿ. ಎರಡಕ್ಕೆ ಹೆಚ್ಚು ಮಹತ್ವ ಕೊಡಬೇಕಾಗಿದೆ. ಶಿಕ್ಷಣ ಜೊತೆಗೆ ಈ ನಿಮ್ಮ ಪ್ರತಿಭೆಯನ್ನು ತೋರಿಸುವಂಥ ಎರಡು ಅವಕಾಶಗಳಿದೆ ನಿಮಗೆ. ನಿಮ್ಮ ಜೀವನದಲ್ಲಿ ಶಿಕ್ಷಣದಿಂದ ಕೂಡ ನೀವು ಯಶಸ್ವಿ ಆಗ್ಬೋದು, ಇಲ್ಲಾಂದ್ರೆ ಈ ಕಲೆಯಿಂದ ನೀವು ನಿಮ್ಮ ಜೀವನವನ್ನು ಕಂಡುಕೊಳ್ಳುವಂಥ ಎರಡು ಮಾರ್ಗ ಇದೆ. ಶಿಕ್ಷಣಕ್ಕೆ ಎಷ್ಟು ಮಹತ್ವ ಇದೆ, ನಿಮ್ಮ ಕಲೆ ಕೂಡ ಅಷ್ಟೇ ಮಹತ್ವ ಇದೆ. ಯಾವುದು ನಿಮಗೆ ಸುಲಭ ಇದೆ, ಸುಲಭ ಅನಿಸ್ತಾ ಇದೆ, ಅದನ್ನು ಆಯ್ಕೆ ಮಾಡಿಕೊಳ್ಳುವಂಥ ಒಂದು ಅವಕಾಶ. ನಿಮ್ಮ ಪ್ರತಿಭೆಯನ್ನು ಈ ವೇದಿಕೆಯ ಮುಖಾಂತರ ಇಡೀ ರಾಜ್ಯ, ಜಿಲ್ಲಾ ಗುರುತಿಸುವಂಥ ಒಂದು ಅವಕಾಶ ನಿಮಗೆ. ವಿಶೇಷವಾಗಿ ಇತ್ತಿತ್ತಲಾಗೆ ಇದಕ್ಕೆ ಹೆಚ್ಚು ಪ್ರತಿಭಾ ಕಾರಂಜಿಗೆ, ಸ್ಪರ್ಧೆಗೆ, ಸ್ಪೋರ್ಟ್ಸ್ಗೆ ಭಾಳಷ್ಟು ನಮ್ಮ ಸರ್ಕಾರ, ಶಿಕ್ಷಣ ಸಚಿವರು ಭಾಳಷ್ಟು ಒತ್ತನ್ನು ಕೊಡ್ತಾ ಇದ್ದಾರೆ. ಇದ್ರ ಉದ್ದೇಶ ನಿಮ್ಮನ್ನು ಈ ಸಮಾಜಕ್ಕೆ, ಈ ರಾಜ್ಯಕ್ಕೆ ಗುರುತಿಸ್ಬೇಕನ್ನುವ ಮಹತ್ವಾಕಾಂಕ್ಷೆಯಿಂದ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ವಿ. ಬಹುಶಃ ನಮ್ಮ ಜಿಲ್ಲೆಯವರಿಗೆ ಭಾಳ ಹಳೇದಿದು, ಬೇರೆ ಜಿಲ್ಲೆಯಲ್ಲಿ ಹೊಸದಾದಿದ್ರು ನಾವು ಇಪ್ಪತ್ತೆರಡು ವರ್ಷಗಳಿಂದ ಸತೀಶ್ ಶುಗರ್ ಅವಾರ್ಡ್ ಮಾಡಿದೆ, ಸಿಮಿಲರ್ ಅದು. ಇಲ್ಲಿಗೆ ಏನು ಮಾಡ್ತಾರೆ ಸರ್ಕಾರ ಅದನ್ನು ನಾವು ಇಪ್ಪತ್ತೆರಡು ವರ್ಷ ಹಿಂದೆ ಪ್ರಾರಂಭ ಮಾಡಿದ್ವಿ. ಹೀಗಾಗಿ ಬಹುಶಃ ನಮ್ಮವ್ರಿಗೆ ಹೆಚ್ಚು ಇದ್ರ ಬಗ್ಗೆ ಕಲ್ಪನೆ ಇದೆ, ಯಾವ ರೀತಿ ಮುನ್ನಡಿಬೇಕಂತ ನಮ್ಗೆ ಹೆಚ್ಚು ಇರೋದ್ರಿಂದ ನೀವು ಬಹುಶಃ ರಾಜ್ಯ ಮಟ್ಟದಲ್ಲಿ ಅತ್ಯಂತ ಯಶಸ್ವಿ ಆಗ್ತೀರಿ. ಶಿಕ್ಷಣ ಜೊತೆಗೆ ಇದನ್ನು ತಾವು ಕಲಿಯುವಂಥ ಪ್ರಯತ್ನ ಮಾಡಿ. ಬಹುಶಃ ಸತೀಶ್ ಶುಗರ್ಸ್ ಅವಾರ್ಡ್ದಿಂದ ಸಾವಿರಾರು ವಿದ್ಯಾರ್ಥಿಗಳು ಈಗಾಗಲೇ ತಮ್ಮ ಬದುಕನ್ನು ಈ ಕಲೆಯಿಂದ ಕಂಡುಕೊಂಡಿದ್ದಾರೆ. ಅವರು ಶಿಕ್ಷಣಕ್ಕೆ ಹೋಗದೆ ಇದರಿಂದ ಹಾಡುಗಾರ ಇರ್ಬೋದು, ಬೇರೆ ಬೇರೆ ಅವರ ಕಲಾವಿದರಾಗಿ ಇವತ್ತು ಹೊರಹೊಮ್ಮಿ ರಾಜ್ಯಕ್ಕೆ ರಾಜ್ಯದಲ್ಲಿ ಮಾದರಿಯ ಗೋಕಾಕನ ಗೋ ಬೆಳಗಾವಿ ಜಿಲ್ಲೆ ಹೆಸರು ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅವರೆಲ್ಲ ಬಹುಶಃ ನೀವು ಟಿ ವಿ ಪ್ರೋಗ್ರಾಮಲ್ಲಿ ಸಾಕಷ್ಟು ನೋಡಿರ್ಬೋದು ಅವ್ರನ್ನೆಲ್ಲ ಗೋಕಾಕಿನ ನೆಲೆಯಿಂದ ಬಂದಂಥವ್ರನ್ನ. ನಿಮಗೂ ಇದೊಂದು ಒಳ್ಳೆಯ ಅವಕಾಶ ಇದೆ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂಥ ತಾವು ಇಲ್ಲಿ ಗೆಲ್ಲಲಿಕ್ಕೆ ಪ್ರಯತ್ನ ಮಾಡಿ. ಈ ವರ್ಷ ಇಲ್ಲ ಅಂದರೆ ಮತ್ತೆ ಮುಂದಿನ ವರ್ಷ ನಿಮಗೆ ಅವಕಾಶಗಳು ಖಂಡಿತವಾಗಿ ಸಿಗುವಂಥ ಪ್ರಯತ್ನ ಆಗಲಿ. ಗೋಕಾಕದಲ್ಲಿ ಕೂಡ ಶಿಕ್ಷಣಕ್ಕೆ ನಾವು ಭಾಳಷ್ಟು ಮಹತ್ವವನ್ನು ಕೊಡ್ತಾ ಇದ್ದೀವಿ. ಭಾಳಷ್ಟು ರಾಜ್ಯದಲ್ಲಿ ಕೂಡ ಭಾಳಷ್ಟು ನಮ್ಮ ಮೂಡಲಗಿ ವಲಯ ಇರ್ಬೋದು ಅಥವಾ ಬೇರೆ ಬೇರೆ ವಲಯದಲ್ಲಿ ಕೂಡ ಭಾಳಷ್ಟು ಸ್ಪರ್ಧೆ ಮಾಡೋದ್ರ ಮೂಲಕ ಶಿಕ್ಷಣದಲ್ಲಿ ನಮ್ಮದೇ ಆದಂಥ ಒಂದು ಛಾಪ್ ಮೂಡಿಸುವಂಥ ಪ್ರಯತ್ನವನ್ನು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಮತ್ತು ಬೆಳಗಾವಿ ಶೈಕ್ಷಣಿಕ ಜಿಲ್ಲೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಾವು ಭಾಗವಹಿಸಿ ಗೆಲ್ಲುವ ಅವಕಾಶಗಳ ಸಿಗಲಿ, ಮುಂದೆ ಇದನ್ನೇ ನಿಮ್ಮ ಜೀವನದಲ್ಲಿ ಬದುಕಲಿಕ್ಕೆ ಅಳವಡಿಸ್ಕೊಳ್ಬೇಕಂತ ಮಾತನ್ನು ಹೇಳುತ್ತಾ ಈ ಕಾರ್ಯಕ್ರಮ.